ಐದು ಜನ ಇದ್ದ ನಂತರ ಆಮೇಲೆ ಗೊತ್ತಾಯಿತು ಬೇರೆ ಒಬ್ಬರು ಇದ್ದಾರೆ ಅಲ್ಲಿ, ಅಲ್ಲಿ ಬೇರೆ ಮೂರು ಜನ ಇದ್ದಾರೆ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ. ಅದರಲ್ಲಿ ಒಬ್ಬ ನಮ್ಮ ಹನ್ನೆರಡು ವರ್ಷ ಹಳೆಯ ಸ್ನೇಹಿತ ರಹಿಮಾನ್ ಬೇಗ್ ಅಂತ ಅವನಿದ್ದ. ಅದರಲ್ಲಿ ಇನ್ನೊಬ್ಬ ಹಳೆಯ ಸ್ನೇಹಿತ, ಅವನೊಂದು ಆರು ಏಳು ವರ್ಷ ಸ್ನೇಹಿತ ಸೈಯದ್ ಅಂತ. ಆಮೇಲೆ ಇವನು ಪರಿಚಯ ಇಲ್ಲ ನನಗೆ ಯಾರು, ಇನ್ನೊಬ್ಬ ಅಕ್ರಮ್ ಅಂತ. ಇವರೆಲ್ಲ ಸೇರಿಕೊಂಡು ಎಂಟು ಜನ ಸೇರಿಕೊಂಡು ಈ ಥರ ಹಲ್ಲೆ ಮಾಡಿ ದುಡ್ಡಿಗೆ ಇದು ಮಾಡಿ ಡಿಮ್ಯಾಂಡ್ ಮಾಡಿ ದುಡ್ಡು ತೊಗೊಂಡಿದ್ರು.
ಸ್ನೇಹ ಅಂತ ಒಳಗೊಳಗೆ ಸ್ಕೀಮು ಹಾಕ್ತಾರೋ, ಒಂದೇ ತಟ್ಟೆಲ್ ಅನ್ನ ತಿಂದು ಮೂರ್ತ ಇಡ್ತಾರೋ. ಹುಟ್ಟುದಾನ
ಅಂದ್ರಳ್ಳಿ ಕಡೆಯಿಂದ ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಏ ನೀನು ಸ್ಪೆಕ್ಸ್ ಕೊಡೋ, ನಿಂದು ಮೊಬೈಲ್ ಕೊಡೋ, ಇಲ್ಲಿ ನೀನು ನಮ್ಮನ್ನು ಇದು ಅದು ಅಂತ ಬೈಯೋದು ಸ್ಟಾರ್ಟ್ ಮಾಡಿ ಟಾರ್ಚರ್ ಕೊಡು ಮಾಡಿಬಿಟ್ಟು ಬೆತ್ತಲೆ ಮಾಡಿ ಬೆತ್ತಲೆ ಆಗುವಂತ ಬೆತ್ತಲೆ ಮಾಡಿ ವೀಡಿಯೋ ಮಾಡಿ ನಾನು ತಿರ್ಗಿ ಅಲ್ಲಿಂದ ಬಡಿಯೋದು ಬಡಿಯೋದು ಸ್ಟಾರ್ಟ್ ಮಾಡಿ ಐವತ್ತು ಲಕ್ಷ ರೂಪಾಯಿಗೆ ಬೇಡಿಕೆ ಇಕ್ಕಿದ್ರು. ಐವತ್ತು ಲಕ್ಷ ರೂಪಾಯಿ ಕೊಡು ದುಡ್ಡು ಅಂತ. ನಾನು ಬಂದು ಕಾಂಟ್ರಾಕ್ಟ್ರ್ ಕಾಂಟ್ರಾಕ್ಟ್ ಕೆಲಸ ಮಾಡೋನು. ನನಗೆ ಬಂದ್ಬಿಟ್ಟು ಒಂದು ಕರೆ ಬಂತು, ಸರ್ ನೀವೊಂದು ಅಂದ್ರಹಳ್ಳಿಲಿ ಕೆಲಸ ಮಾಡಿಕೊಡ್ತೀರಾ ಅಂತ ಯಾರೋ ಒಬ್ಬರು ನವೀನ ಅನ್ನೋರು ಕಾಲ್ ಮಾಡಿದ್ರು ನನಗೆ. ಆಯ್ತು ಸರ್, ನಮಗೇನು ಕೆಲಸ ಇಲ್ಲಿದ್ರೆ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದರೂ ಮಾಡ್ತೀವಿ ಅಂತ ನಾನು ಅವ್ರಿಗೆ ಹೇಳಿದ್ದೆ ನಾನು. ಆಯಿತು ಸರ್, ಹಾಗಾದರೆ ನೀವು ಬಂದು ಕೆಲಸ ನೋಡಿ ಅಂತ ಹೇಳಿದ್ರು ನನಗೆ. ಆಯ್ತಪ್ಪ ನಾನು ಬರ್ತೀನಿ, ಯಾವಾಗ ಬರಬೇಕು ಅಂತ ಹೇಳಿ. ಸರ್ ಇವತ್ತೇ ಹೋಗೋಣ ಅಂತ ಕೇಳಿದ್ರು. ಅವತ್ತು ನಾನು ಹೇಳಿದೆ, ಇಲ್ಲ ಅಪ್ಪ, ಆಗ ಆಗಸ್ಟ್ ಫಿಫ್ಟೀನ್ತ್ ಇವತ್ತು ಆಗಲ್ಲ, ಇವತ್ತು ನಾಳೆ ಬೇರೆ ನಿಮ್ಮ ಹಾಸ್ಪಿಟ್ಲಲ್ಲಿ ಏನೋ ಕೆಲಸ ಇದೆ ಆಗಲ್ಲ, ನೀನು ಇನ್ನೊಂದು ಸರ್ತಿ ಫೋನ್ ಮಾಡಪ್ಪ ನೀನು. ಶುಕ್ರವಾರ ನೈಟ್ ಫೋನ್ ಮಾಡಿದ್ರು ನನಗೆ ಒಂಬತ್ತು ಗಂಟೆಗೆ. ಶುಕ್ರವಾರ ನೈಟ್ ಒಂಬತ್ತು ಗಂಟೆಗೆ ಕಾಲ್ ಮಾಡಿದ್ರು ಅವರು. ಕಾಲ್ ಮಾಡಿ ಹೇಳಿದ್ರು, ಸರ್ ಇವಾಗ ಹೋಗ್ಬಿಡೋಣ ಅಂತ ಕೇಳಿದ್ರು. ಅಪ್ಪ ಇವಾಗ ಒಂಬತ್ತು ಗಂಟೆ ಇಷ್ಟೊತ್ತಿಗೆಲ್ಲ ಹೋಗೋಕ್ಕಾಗತ್ತೆ, ಬೇಡ ನಾಳೆ ಬನ್ನಿ ಹೋಗೋಣ. ನಾಳೆ ಅವ್ರು ಬಂದರು, ನನಗೆ ಅವರು ಅಪರಿಚಿತರು. ಅದಕ್ಕೆ ನಾನು ಯಾರು ನಮ್ಮ ಮನೆ ಇದ್ದಾರೆ ಒಬ್ಬರು, ಅವ್ರು ಕೇಳಿದೆ, ಏನು ಸರಿ ಪರಿಚಯನ ಅಂದರೆ, ಹೌದು ಪರಿಚಯ, ಇವರು ಅಳುಬ್ರೆ ಇಲ್ಲಿ ಏರಿಯಾಗೆ ಅಳುಬ್ರೆ ಇದ್ದಿದ್ದು ಮುಂಚೆ ಇದ್ದರು, ಇವಾಗ ಇಲ್ಲ ಏರಿಯಾದಲ್ಲಿ, ಆದರೆ ಇವ್ರು ಪರಿಚಯ ಅಂತ ಹೇಳಿದ್ರು. ಪರಿಚಯಸ್ಥರಲ್ವಾ ಅಂತಂದ್ಬಿಟ್ಟು ನಾನು ಅವ್ರಿಗೆ ನಡೀರಿ ಹೋಗೋಣ ಅಂದೆ. ನನ್ನ ಗಾಡಿಯಲ್ಲಿ ಹೋಗೋಣ ಬರ್ರಿ ಅಂತ. ಇಲ್ಲ ಸರ್, ನನ್ನ ಹತ್ರ ಎಲ್ಲೋ ಬರ್ಡ್ ಟ್ಯಾಕ್ಸಿ ಇದೆ ನಮ್ಮದೇ, ಅದ್ರ ಹೋಗಿ ಬರೋಣ ಬರ್ರಿ ಸರ್ ಅಂತ ಹೇಳಿದ್ರು. ಆಯಿತು ಅಂತ ಕಾರಲ್ಲಿ ಕಾರ್ ಹತ್ರ ಹೋದೆ. ರಾಮಚಂದ್ರಪುರದಿಂದನೇ ಹೋಗಿದ್ದು. ಕಾರಲ್ಲಿ ಹೋದೆ. ಕಾರಲ್ಲಿ ಹೋದರೆ ಒಬ್ಬ ಡ್ರೈವರ್ ಕೂತಿದ್ದ, ಅವನ ಹೆಸರು ಪ್ರತಾಪ ಅಂತ. ಆಮೇಲೆ ಅವ್ರ ಪಕ್ಕದಲ್ಲಿ ಇವ್ರು ಕೂತ್ಕೊಂಡ್ರು ನವೀನ ಅನ್ನೋರು. ಬ್ಯಾಕ್ ಸೈಡಲ್ಲಿ ಒಬ್ಬ ಅನ್ಸರ್ ಅಂತ ಕೂತಿದ್ದ. ಅಂದರೆ ನನಗೆ ಅವನ ಹೆಸರು ಗೊತ್ತಿಲ್ಲ, ಅನ್ಸರ್ ಅನ್ನೋದು ಪರಿಚಯ ಇಲ್ಲ. ಅವನೊಬ್ಬ ಕೂತಿದ್ದ ಅಲ್ಲಿ. ನನಗೊಬ್ಬರು ಕೂರಿಸ್ಕೊಂಡ್ರು ಇವರು. ಕೂರಿಸ್ಕೊಂಡ್ರು ಅವ್ರು ಅಂದ್ರಳ್ಳಿ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ಸುಂಗುದ್ಕಟ್ಟೆ ಹತ್ರ ಒಂದು ಫೋನ್ ಮಾಡಿದ್ರು, ಸರ್ ಅವ್ರು ಬಿಲ್ಡರ್ ಬರ್ತಾಯಿದ್ದಾರೆ, ಅದು ನಿಮ್ಮ ಜಾಗ ನೋಡೋಕ್ಕೆ ಬನ್ನಿ ಹೋಗಿ ತೋರಿಸ್ಕೊಂಡ್ಬಿಡೋಣ ಅಂತ ಯಾರಿಗೂ ಕಾಲ್ ಮಾಡಿದ್ರು. ಇಲ್ಲಿ ಸಿಗ್ನಲಲ್ಲಿ ಸಿಗ್ತೀವಿ ಅಂತ ಹೇಳಿದರು. ಸುಂಗುದ್ಕಟ್ಟೆ ಸಿಗ್ನಲ್ ಹತ್ರ ಅವ್ರು ಏನು ಮಾಡಿದ್ರು, ತಿರ್ಗಾ ಮತ್ತಿಬ್ಬರಿಗೆ ಕೂರಿಸ್ಕೊಂಡ್ರು ನನ್ನ ಕಾರಲ್ಲಿ, ಆ ಆ ಕಾರಲ್ಲಿ ಅವ್ರ ಕಾರಲ್ಲಿ ಮತ್ತಿಬ್ಬರನ್ನ ಕೂರಿಸ್ಕೊಂಡ್ರು. ನನಗೆ ಈ ಕಡೆ ಲಾಕ್ ಮಾಡ್ಕೊಂಬಿಟ್ರು. ಲಾಕ್ ಮಾಡಿಕೊಂಡು ಇವರು ಅಂದ್ರಳ್ಳಿ ಕಡೆ ಹೋದರು. ಅಂದ್ರಳ್ಳಿ ಕಡೆಯಿಂದ ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು, ಏ ನೀನು ಸ್ಪೆಕ್ಸ್ ಕೊಡೋ, ನಿಂದು ಇಲ್ಲಿ ಮೊಬೈಲ್ ಕೊಡೋ, ಇಲ್ಲಿ ನೀನು ನಮ್ಮನ್ನು ಇದು ಅದು ಅಂತ ಬೈಯೋದು ಸ್ಟಾರ್ಟ್ ಮಾಡಿದ್ರು. ಏ ಯಾಕಪ್ಪ ಬೈತೀರಾ, ಯಾಕೆ ನೀವು ಕಸ ತೋರಿಸಿ ಅಂತ ಕರ್ಕೊಂಬಂದು ಬೈಯೋದೆಲ್ಲ ಬೈಯೋದೆಲ್ಲ ಮಾಡ್ತಾಯಿದ್ದೀರಲ್ಲ ಅಂದರೆ, ಏ ಎಷ್ಟು ಕೋಟಿ ಇದೆಯಾ ನೀನು, ಎಷ್ಟು ಕೋಟಿ ಮಾಡಿದ್ಯಾ ದುಡ್ಡು ನೀನು, ಯಾರ್ಯಾರಿಗೂ ಮೋಸ ಮಾಡಿ ಪ್ರಾಪರ್ಟಿ ತೊಗೊಂಡಿದ್ದೀಯ ಅಂತ ಇದು ಅದು ಅಂತ ನನಗೆ ಅವರು ಹೇಳಿದ್ರು. ಏ ನನಗೆ ಯಾರಿಗೂ ಮೋಸ ಮಾಡಿ ಪ್ರಾಪರ್ಟಿ ತೊಗೊಂಡಿಲ್ಲಪ್ಪ. ಏ ಮೊನ್ನೆ ಯಾವುದು ರೀಸೆಂಟಾಗಿ ಪ್ರಾಪರ್ಟಿ ತೊಗೊಂಡೆ ಅಂತಲ್ಲಪ್ಪ ನೀನು. ಹೌದು ತೊಗೊಂಡೆ, ಅದು ಅದು ತೊಗೊಂಡಿದ್ಯಾ, ಅದು ಬಿಟ್ಟು ನೀನು ಅದ್ರೊಳಗಡೆ ಯಾವುದೋ ಒಂದು ಅಗ್ರಿಮೆಂಟ್ ಹಾಕೊಂಡಿದ್ದೀಯ ಅಂತಲ್ಲ, ಅದ್ರ ಬಗ್ಗೆ ಹೇಳು ಅಂತ ಇಲ್ಲದೇ ಇರೋ ಮಾತಿಗೆ ಸುಮ್ಮನೆ ಕ್ರಿಯೇಟ್ ಮಾಡ್ಕೊಂಡು ಹೋಗ್ತಾಯಿದ್ರು. ತಿರ್ಗಿ ಅಲ್ಲಿಂದ ಇವರು ಆಯಿತು ಬಾ ನೀನು ಎಲ್ಲ ಹಿಂಗೆಲ್ಲ ಹೇಳಲ್ಲ, ನಿನ್ಗೆ ಆಯ್ತಪ್ಪ ಕರ್ಕೊಂಡು ಹೋಗ್ತೀವಿ ಅಂತಂದ್ಬಿಟ್ಟು ಅಲ್ಲಿ ಚಿಕ್ಕಬಣ್ಣವರ ಹತ್ರ ಕರ್ಕೊಂಡೋದ್ರು ಒಳಗಡೆ ಎಲ್ಲೋ. ಅಲ್ಲವ್ರಿಗೆಲ್ಲೋ ಜಾಗ ಕರೆಕ್ಟಾಗಿ ಸೆಟ್ ಆಗಲಿಲ್ಲ ನನಗೆ. ಹೊಡಿಯೋಕ್ಕೆ ಪಡಿಯೋಕ್ಕೆ ಮಾಡಿದ್ರು ಅವರು, ಐಡಿಯಾ ಮಾಡಿದರು, ಅಲ್ಲಿ ಜಾಗ ಸೆಟ್ ಆಗಲಿಲ್ಲ. ತಿರ್ಗಾ ಅಲ್ಲಿಂದ ಹಿ ವಾಪಸ್ ತೊಗೊಂಡು ಕಾರಲ್ಲೇ ಕೂರಿಸ್ಕೊಂಡು ನನಗೆ ಅಲ್ಲಿಂದ ಮೈಸೂರು ರೋಡು, ರಿಂಗ್ ರೋಡ್ ಮೇಲಿಂದ ಬಂದು ಕೆಂಗೇರಿ ಕೆಂಗೇರಿ ದಾಟಿ ಬಿಡದಿ, ಬಿಡದಿನೂ ಸ್ವಲ್ಪ ದಾಟ್ಬಿಟ್ಟು ರಾಮನಗರಕ್ಕೆ ಮುಂಚೆ ಯೂ ಟರ್ನ್ ಮಾಡಿಕೊಂಡು ಒಳಗಡೆ ಎಲ್ಲೋ ಒಂದು ಇಪ್ಪತ್ತು ಕಿಲೋಮೀಟ್ರ್ ಒಳಗಡೆ ಕರ್ಕೊಂಡೋಗಿ ಅವರು ಅಲ್ಲಿ ಹೋಗ್ಬಿಟ್ಟು ಆ ಜಾಗದಲ್ಲಿ ನನಗೆ ಎಲ್ಲ ಟಾರ್ಚರ್ ಕೊಟ್ಟರು ಇವರು. ಟಾರ್ಚರ್ ಕೊಡು ಮಾಡಿಬಿಟ್ಟು ಬೆತ್ತಲೆ ಮಾ ಬೆತ್ತಲೆ ಆಗುವಂಥ ಬೆತ್ತಲೆ ಮಾಡಿ ವೀಡಿಯೋ ಮಾಡಿ ನಂದು ತಿರ್ಗಿ ಅಲ್ಲಿಂದ ಹೊಡೆಯೋದು ಪಡೆಯೋದು ಸ್ಟಾರ್ಟ್ ಮಾಡಿ ಐವತ್ತು ಲಕ್ಷ ರೂಪಾಯಿಗೆ ಬೇಡಿಕೆ ಇಕ್ಕಿದ್ರು ಇವರು. ಐವತ್ತು ಲಕ್ಷ ರೂಪಾಯಿ ಕೊಡು ದುಡ್ಡು ಅಂತ. ಇಲ್ಲಪ್ಪ ಐವತ್ತು ಲಕ್ಷ ನಂತರ ಇಲ್ಲಪ್ಪ ನೀವು ಐವತ್ತು ಲಕ್ಷ ಕೊಟ್ಟರೆ ಸಿಕ್ಕದೆ ಅಂತ ಕೇಳಿದ್ರೆ ಸಿಗಲ್ಲ. ಏ ಪ್ರಾಪರ್ಟಿ ಕೋಟ್ಯಾಂತರ ರೂಪಾಯಿ ಪ್ರಾಪರ್ಟಿ ಇದೆ, ಐವತ್ತು ಲಕ್ಷ ಕೊಡೋಕ್ಕಾಗಲ್ವಾ ನಿನಗೆ ಅಂತ. ಇಲ್ಲಪ್ಪ ಹತ್ರ ಐವತ್ತು ಲಕ್ಷ ಇಲ್ಲ ಅಂತ ಹೇಳಿದಾಗ ಆಯ್ತು ಇಪ್ಪತ್ತು ಲಕ್ಷ ರೂಪಾಯಿ ವ್ಯವಸ್ಥೆ ಮಾಡು. ಇಲ್ಲಪ್ಪ ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ಅಂದರೆ ನೀವು ನಂಗೆ ಹೊಡೆಯೋದೇ ಬೆಸ್ಟು, ಆದರೆ ಅಷ್ಟು ದುಡ್ಡು ಸಿಗಲ್ಲ ನಿಮಗೆ. ಒಂದೂವರೆ ಸಾವಿರ ರೂಪಾಯಿ ಜೋಬ್ನಲ್ಲಿತ್ತು, ಜೋಬ್ನಲ್ಲಿರೋ ದುಡ್ಡು ತೆಗಿ ಅಂತ ಹೇಳಿದ್ರು. ಒಂದೂವರೆ ಸಾವಿರ ರೂಪಾಯಿ ಇತ್ತು. ಅದು ತೊಗೊಂಡು ಹೋಗ್ಬಿಟ್ಟು ಅವರು ಏನೋ ಅವರು ಏನೋ ಅದು ಸಾರಾಯಿ ಎಲ್ಲ ತೊಗೊಂಬಂದು ಕುಡಿದ್ರು. ನನಗೂ ನೀನು ಕುಡಿಬೇಕು ಅಂತ. ನಾನು ಇಲ್ಲಪ್ಪ ನಾನು ಅದೆಲ್ಲ ಕುಡಿಯಲ್ಲ ನಾನು ಅಂತ ಹೇಳಿದೆ. ಆಯಿತು ಅಂತ ಅಂದ್ಬಿಟ್ಟು ತಿರ್ಗಾ ಒಂದು ಐದು ಸಾವಿರ ರೂಪಾಯಿ ನನ್ನ ಫೋನ್ಪೇಗೆ ಬಂತು. ಆ ಫೋನ್ಪೇನಲ್ಲಿ ದುಡ್ಡು ಬಂತಲ್ವ, ಆ ದುಡ್ಡಲ್ಲೂ ಅವರು ಎಲ್ಲ ಮದ್ಯಪಾನ ತರಿಸ್ಕೊಂಡ್ಬಿಟ್ರು. ತರಿಸ್ಕೊಂಡು ಅವರು ಇದು ಮಾಡಿಕೊಂಡು ಹೊಡೆದು ಪಡೆದು ಎಲ್ಲ ಫಜೀತಿ ಮಾಡಿ ಆಮೇಲೆ ಕೊನೆಗೆ ಎಷ್ಟಪ್ಪ ಕೊಡ್ತೀಯಾ ಅಂತ ಮನೆಗೆಲ್ಲ ಕಾಲ್ ಮಾಡಿದ್ರು. ಮನೆಯಲ್ಲಿ ನಮ್ಮ ಮಿಸಸ್ ಅವರು ಹೇಳಿದ್ರು, ಇಲ್ಲ ನಮ್ಮ ಮನೇಲಿರೋದು ಎಂಬತ್ತೇಳು ಸಾವಿರ ಎಂಟುನೂರು ರೂಪಾಯಿ. ನಾನು ಕೇಳಿದ್ದಕ್ಕೆ ಹೇಳಿದವರು, ಎಷ್ಟಿದೆ ದುಡ್ಡು ಕೇಳು ನೀನು, ನೀನು ಕೇಳ್ದಂಗೆ ಮನೆಯಲ್ಲಿ ಅಂತ. ನನ್ನ ಮನೆಯಲ್ಲಿ ಎಷ್ಟಮ್ಮ ಇದೆ ದುಡ್ಡು ಅಂತ ಕೇಳಿದೆ ನಮ್ಮ ಮಿಸ್ಸಸ್ಗೆ. ಅವ್ರು ಏಳಿಸ್ಬಿಟ್ಟು ಹೇಳಿದ್ರು ಎಂಬತ್ತೇಳು ಸಾವಿರದ ಎಂಟುನೂರು ರೂಪಾಯಿ ಇದೆ ಅಂತ. ಆ ಹೆಂಗೋ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ನಾನು ಅಂತ ಹೇಳಿದೆ ಸ್ಟಾರ್ಟಿಂಗ್ನಲ್ಲಿ. ಒಂದು ಲಕ್ಷ ರೂಪಾಯಿ ನಾನೇ ಫೋನ್ ಪೇ ಮಾಡ್ತೀನಿ ನಿಮಗೆ, ನೀನೇ ಒಂದು ಲಕ್ಷ ಕೊಡೋದು ನನ್ನ ಭಿಕ್ಷೆ ಇದು ಅದು ಅಂತ ಹೇಳಿದ್ರು. ಆಯ್ತಪ್ಪ ಬಿಡ್ರಿ, ಹೊಡಿಬೇಡಿ, ಮಾತಾಡೋಣ, ಏನಿರೋದು ನಿಮ್ಗೆ ಏನು ಬೇಕು ಹೇಳು, ಎಷ್ಟು ಮಾಡೋಕ್ಕಾಗತ್ತೆ ಹೇಳು ನಿನ್ನ ಕೊನೆ ಪಕ್ಷ. ಮೂರಿಂದ ಒಂದು ಐದು ಲಕ್ಷ ನಾನು ಮಾಡ್ತೀನಿ, ಒಂದು ಒನ್ ಅವರ್ ಟೈಮ್ ಕೊಡಿ ಅಂತ, ಒನ್ ಅವರ್ ಎರಡು ಅವರ್ ಟೈಮ್ ಕೊಟ್ಟರೆ ಮಾಡಿಕೊಡ್ತೀನಿ ಅಂತ. ಆವಾಗ ಅದಕ್ಕೆ ಐದು ಲಕ್ಷ ರೂಪಾಯಿ ಬೆಳಿಗ್ಗೆ ಇಕ್ಬಿಟ್ಟು ಐ ಐದು ಲಕ್ಷ ರೂಪಾಯಿ ಎಲ್ಲ ಹೊಂಚ್ಬಿಟ್ಟು ಅಲ್ಲಿಂದ ನಮ್ಮ ಫ್ರೆಂಡಿಗೆ ಫೋನ್ ಮಾಡಿದೆ ನಾನು. ಫೋನ್ ಮಾಡಿ ನವಾಜ್ ಅನ್ನೋರು ನಮ್ಮ ಸ್ನೇಹಿತರಿದ್ದಾರೆ, ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿಬಿಟ್ಟು ಐದು ಲಕ್ಷ ನಾಲ್ಕು ಲಕ್ಷ ಬೇಕಪ್ಪ, ನಮ್ಮ ಮನೇಲಿ ಒಂದು ಲಕ್ಷ ಇದೆ, ಇನ್ನೊಂದು ಐದು ಲಕ್ಷ ಹೊಂಚ್ಕೊಂಬಾಪ ನೀನು ಅಂತ ಹೇಳ್ತೀನಿ. ನನ್ನ ಹತ್ರ ಇಲ್ಲ, ಇರೋದು ಒಂದು ಒಂದೂವರೆ ಲಕ್ಷ ಸಿಗತ್ತೆ ಅಂತ. ಆಯ್ತಪ್ಪ ಕೊನೆಗೆ ನೀವು ಒಂದು ಎರಡು ಲಕ್ಷ ಹಂಚ್ಕೊಂಬಿಡು, ಎರಡು ಲಕ್ಷ ಚಿಲ್ಲರೆ, ನಮ್ಮ ಮನೆಯಲ್ಲಿ ಒಂದು ಎಂಬತ್ತೇಳು ಸಾವಿರ ಇದೆ, ಅದೆಲ್ಲ ಹಂಚ್ಕೊಂಡು ನೀನು ಒಂದು ಮೂರು ಲಕ್ಷ ಮಾಡ್ಕೊಂಬಿಡು. ಇನ್ನು ನಮ್ದು ಇನ್ನೊಬ್ಬ ನಮ್ಮ ಮನೆ ಪಕ್ಕದಲ್ಲಿದ್ದಾರೆ ನಮ್ಮ ಸ್ನೇಹಿತರು ಸುರೇಶ್ ಅಂತ, ಅವ್ರ ಹತ್ರ ಒಂದು ಎರಡು ಲಕ್ಷ ರೂಪಾಯಿ ಹೇಳ್ತೀನಿ, ಅದೆಲ್ಲ ನೀನು ತಗೊಂಡು ನೀನು ಬಾಪ ನೀನು ಅಂತ ಹೇಳಿ. ಆಯಿತು ಅಂತ ಅದು ಕಟ್ ಮಾಡಿದ್ರು ಕಾಲು. ತಿರ್ಗಾ ಅದು ಕಾಲು ಕಟ್ ಮಾಡಿದ ನಂತರ ತಿರ್ಗಾ ಸುರೇಶ್ ಅವ್ರಿಗೆ ಫೋನ್ ಹಾಕಿದೆ. ಸುರೇಶ್ ಅವ್ರು ಹೇಳಿದ್ರು, ಸರ್ ನಮ್ಮ ಹತ್ರ ದುಡ್ಡಿಲ್ಲ, ನಾವು ಪೂಜೆಗೆ ಅಂತ ಇಕ್ಕಿದ್ದೀವಿ ದುಡ್ಡು, ವರಮಹಾಲಕ್ಷ್ಮಿ ಪೂಜೆಗೆ ದುಡ್ಡು ಇಕ್ಕಿದ್ದೀವಿ, ಆ ದುಡ್ಡು ಬೇಕಾದರೆ ಎತ್ಕೊಡ್ತೀನಿ ಸರ್ ನಾನು. ಆಯಿತು ಸ್ವಲ್ಪ ಅರ್ಜೆಂಟ್ ಬೇಕಾಗಿದೆ, ನೀವು ದಯವಿಟ್ಟು ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಅವರು ಯಾರಿಗೆ ಕೊಡಬೇಕು ಸರ್ ಅಂತ ಕೇಳಿದ್ರು. ನವಾಜ್ ಅವ್ರ ಕೈಗೆ ಕೊಡಿ, ನವಾಜ್ ಅವ್ರು ಬರ್ತಾರೆ ಅಂತ.
ನವಾಜ್ ಅವರು ಹೋಗಿ ನಮ್ಮ ಮನೆಯಿಂದ ದುಡ್ಡಿಸ್ಕೊಂಡ್ರು. ಮತ್ತು ಅದಾದ ನಂತರ ಸುರೇಶ್ ಅವ್ರ ಹತ್ರ ದುಡ್ಡಿಸ್ಕೊಂಡ್ರು. ಮತ್ತು ಅವ್ರ ದುಡ್ಡೆಲ್ಲ ಎಲ್ಲ ಜಮಾ ಮಾಡಿಕೊಂಡು ಐದು ಲಕ್ಷ ಜಮಾ ಮಾಡ್ಕೊಂಡು ಬಂದರು. ಅವರು ಎಲ್ಲಿಗೆ ಬರಬೇಕು ಅಂತ ಕೇಳಿದ್ರು. ಅವರು ಮೈಸೂರು ರೋಡ್ ಕಡೆಗೆ ಬರ್ರಿ ಅಂತ ಹೇಳಿದ್ರು. ಮೈಸೂರು ರೋಡ್ ಕಡೆ ಎಲ್ಲಿ ಬರಬೇಕು ಅಂತ ಕೇಳಿದ್ದಕ್ಕೆ ಮೈಸೂರು ರೋಡಲ್ಲಿ ಕೆಂಗೇರಿ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡು, ಅಲ್ಲಿ ಅದರ ಹತ್ರ ಮೆಟ್ರೋ ಮೆಟ್ರೋ ಸ್ಟೇಷನ್ ಇದೆ, ಅಲ್ಲಿ column number five eighty nine ಅಲ್ಲಿ ಬರೋಕ್ಕೆ ಹೇಳಿದ್ರು ಅವ್ರಿಗೆ. ಅವ್ರು ಅಲ್ಲಿ ಬಂದರು. ನನಗೆ ಅಲ್ಲಿಂದ ಒಳಗಡೆಯಿಂದ ಕರ್ಕೊಂಬಂದರು ಇವರು. ಎಲ್ಲ ಆಯ್ತಲ್ವ, ಕರ್ಕೊಂಬಂದು ಅಂಚೆಪಾಳ್ಯ ಹತ್ರ ನಿಲ್ಸ್ಕೊಂಡಿದ್ರು. ಅವ್ರಿಗೆ ದುಡ್ಡು ಬಂದ ನಂತರ ಏನು ಮಾಡಿದ್ರು, ಅಂಚೆಪಾಳ್ಯದಿಂದ ಸ್ವಲ್ಪ ಮುಂದೆ ಬಂದು ನನಗೊಂದು ಆಟೋ ಮಾಡಿಬಿಟ್ಟು ನೂರು ರೂಪಾಯಿ ಅವರೇ ಕೊಟ್ಬಿಟ್ಟು ಆಟೋಲ್ಲಿ ಕೂರಿಸ್ಬಿಟ್ಟು ನನಗೆ ನೀನು ಹೋಗಿ ಆಟೋ ಅವ್ರಿಗೆ ಹೇಳ್ಬಿಟ್ರು, ಇವ್ರು ಕರ್ಕೊಂಡು ಬಿಟ್ಟು ಇದ್ದಂತ ಬಿಟ್ಬಿಡಿ ಎಲ್ಲಿ ಕೆಂಗೇರಿ ಬಸ್ ಸ್ಟ್ಯಾಂಡ್ ಹತ್ರ ಅಂತ. ಆಟೋ ಅವನು ಕೆಂಗೇರಿ ಬಸ್ ಸ್ಟ್ಯಾಂಡ್ ಹತ್ರ ಬಂದುಬಿಟ್ಟ ಅವನು. ತಿರ್ಗಿ ಅಲ್ಲಿಂದ ನಮ್ಮ ಸ್ನೇಹಿತ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದ, ದುಡ್ಡು ತಂದು ಕೊಟ್ಟಿದ್ದಲ್ಲ ಐದು ಲಕ್ಷ ಅವರು. ಅವರು ಫೋನ್ ಮಾಡಿದೆ, ಅವರು ವಾಪಸ್ಸು ಅಲ್ಲಿಂದ ಒನ್ ವೇನಲ್ಲಿ ಬಂದರು. ನಾನು ಸ್ವಲ್ಪ ನಾನು ನಡೆಯೋಕ್ಕೂ ಆಗ್ತಾಯಿರಲಿಲ್ಲ, ಹೊಡೆದಿದ್ದು ಏಟಿಗೆ ನಡೆಯೋಕ್ಕೂ ಆಗ್ತಾಯಿರಲಿಲ್ಲ. ಆಮೇಲೆ ಅವನು ನಮ್ಮ ಫ್ರೆಂಡ್ ಬಂದು ಕೂರಿಸ್ಕೊಂಡು ನನಗೆ ಬಂದು ರಾತ್ರಿ ಒಂದು ಕಾಲು ಒಂದೂವರೆ ಗಂಟೆಗೆ ನಮ್ಮ ಮನೆ ಹತ್ರ ಬಂದ್ವಿ. ಬಂದ ನಂತರ ನಮ್ಮ ಮನೆಯಲ್ಲಿ ನಮ್ಮ ಮಿಸ್ಸಸ್ಸಿಗೆಲ್ಲ ಗೊತ್ತಾಯಿತು, ಎಲ್ಲ ನೋಡಿದ್ರು. ಅವ್ರಿಗೆ ಫಸ್ಟೇ ನರ ಪ್ರಾಬ್ಲಮ್ಮು ಸ್ವಲ್ಪ ಅವ್ರಿಗೆ ಇದಾಗಿತ್ತು. ಅವ್ರು ಸ್ಟ್ರೈನ್ ತೊಗೊಂಬಿಟ್ಟು ಅವ್ರಿಗೆ ಮೈ ಹುಷಾರಿಲ್ದಂಗೆ ಆಗ್ಬಿಡ್ತು. ತಿರ್ಗಿ ಅವ್ರ ಮೈ ಸುಧಾರಿಸ್ಕೊಂಡು ನಾನು ಮೈ ಸುಧಾರಿಸ್ಕೊಂಡು ಭಾನುವಾರ ಸೋಮವಾರ ಹೋಗ್ಬಿಟ್ಟು ನಾವು ಲಾಯರ್ಗೆ ಕಾಲ್ ಮಾಡಿದ್ವಿ, ಹಿಂಗೆ ನಮ್ಮ ಜೊತೆ ಹಿಂಗೆ ಆಗಿದೆ, ಏನು ಮಾಡಬೇಕು ಅಂತ ಹೇಳಿದೆ ನಮ್ಮ ಲಾಯರ್ ಸರ್ಗೆ. ಅವ್ರು ಹೇಳಿದ್ರು, ಸರ್ ಕಂಪ್ಲೇಂಟ್ ಕೊಡಬೇಕು ಅಂತ. ಕಂಪ್ಲೇಂಟ್ ಕೊಡೋಣ ಬನ್ನಿ ಸರ್ ಅಂದರೆ, ಇಲ್ಲ ನನಗೊಂದು ಕೇಸ್ ಇದೆ, ನಾನು ಬಂದ ತಕ್ಷಣ ಕೊಡೋಣ ಅಂತ. ಅವರು ಎಲ್ಲ ಮುಗಿಸ್ಕೊಂಡು ಐದು ಗಂಟೆಗೆ ಬಂದರು. ಐದು ಬಂದು ಐದು ಗಂಟೆಗೆ ಬಂದ ನಂತರ ಅವ್ರ ಆಫೀಸ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಎಲ್ಲ ಟೈ ಟೈಪ್ ಮಾಡಿ ಐದೂವರೆ ಐದು ಮುಕ್ಕಾಲಿಗೆ ನಾವು ಸೋಮವಾರ ಬಂದು ಕಂಪ್ಲೇಂಟ್ ಕೊಟ್ವಿ. ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಇಪ್ಪತ್ತನೇ ತಾರೀಕು ಹತ್ತೊಂಬತ್ತಿಗೆ ಇಪ್ಪತ್ತಕ್ಕೂ ಕೊಟ್ಟಿದ್ದೀವಿ. ಕೊಟ್ಟಿದ ನಂತರ ಅವ್ರಿಗೆಲ್ಲ ಸಾಹೇಬರು ಹೋಗಿ ಎಲ್ಲ ವರ್ಕ್ ಮಾಡಿ ಎಲ್ರಿಗೂ ಹಿಡ್ಕೊಂಬಂದು ಹಾಕಿ ಎಲ್ಲ ಇದು ಮಾಡಿದ್ದಾರೆ. ಅದಾದ ನಂತರ ಇವಾಗ ಅವ್ರು ಐದು ಜನ ಇದ್ದರು. ಐದು ಜನ ಇದ್ದಿದ ನಂತರ ಆಮೇಲೆ ಗೊತ್ತಾಯಿತು ಬೇರೆ ಒಬ್ಬರು ಇದ್ದಾರೆ ಅಲ್ಲಿ, ಬೇರೆ ಮೂರು ಜನ ಇದ್ದಾರೆ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ. ಅದರಲ್ಲಿ ಒಬ್ಬ ನಮ್ಮ ಹನ್ನೆರಡು ವರ್ಷ ಹಳೆಯ ಸ್ನೇಹಿತ ರಹಿಮಾನ್ ಬೇಗ್ ಅಂತ ಅವನಿದ್ದ. ಅದರಲ್ಲಿ ಇನ್ನೊಬ್ಬ ಹಳೆಯ ಸ್ನೇಹಿತ, ಅವನೊಂದು ಆರು ಏಳು ವರ್ಷ ಸ್ನೇಹಿತ ಸೈಯದ್ ಅಂತ. ಆಮೇಲೆ ಇವನು ಪರಿಚಯ ಇಲ್ಲ ನನಗೆ ಯಾರು, ಇನ್ನೊಬ್ಬ ಅಕ್ರಮ್ ಅಂತ. ಇವರೆಲ್ಲ ಸೇರಿಕೊಂಡು ಎಂಟು ಜನ ಸೇರಿಕೊಂಡು ಈ ಥರ ಹಲ್ಲೆ ಮಾಡಿ ದುಡ್ಡಿಗೆ ಇದು ಮಾಡಿ ಡಿಮ್ಯಾಂಡ್ ಮಾಡಿ ದುಡ್ಡು ತೊಗೊಂಡಿದ್ರು. ಹೆಂಗೂ ನಾನು ಹೋಗ್ಬಿಟ್ಟು ನಾನು ಶ್ರೀರಾಮಪುರ ಸ್ಟೇಷನ್ನಲ್ಲಿ ಸಹಕಾರ ಕೇಳಿದ್ದಕ್ಕೆ ಅವ್ರು ಸಾಹೇಬರು ಒಳ್ಳೆ ಸಹಕಾರ ಮಾಡಿ ಎಲ್ರಿಗೂ ಹಿಡ್ಕೊಂಬಂದು ಎಲ್ರಿಗೂ ಇವಾಗ ಜೈಲಿಗೆ ಕಳಿಸಿದ್ದಾರೆ ಸದ್ಯಕ್ಕೆ. ಇಷ್ಟಾಯಿತು ಸರ್.
ಅಮೌಂಟು ರಿಟರ್ನ್ ಬಂತಾ?
ಸರ್ ಸರ್ ಅದು ಗೊತ್ತಿಲ್ಲ ಸರ್, ಅದು ಅಲ್ಲೇ ಗೊತ್ತು, ಸಾಹೇಬ್ರಿಗೆ ಗೊತ್ತು, ನಮಗೇನು ಗೊತ್ತಿಲ್ಲ ಅದ್ರ ಬಗ್ಗೆ.
ಅಮೌಂಟು ರಿಟರ್ನ್ ಬಂತಾ?
ರಿಕವರಿ ಎಷ್ಟಾಯಿತು ಏನಾಯಿತು ಅಂತ ಗೊತ್ತಿಲ್ಲ.
ಬಟ್ ನಿಮಗಿನ್ನೂ ಅಮೌಂಟು ಸೇರಿಲ್ಲ.
ನಮ್ಗೆ ಅಮೌಂಟ್ ಏನು ವಾಪಸ್ ಕೊಟ್ಟಿಲ್ಲ ಸರ್, ಏನು ಒಂದು ರೂಪಾಯಿನೂ ವಾಪಸ್ ಕೊಟ್ಟಿಲ್ಲ. ನಮ್ಮದೆಲ್ಲ ಟೋಟಲ್ ಐದು ಲಕ್ಷದ ಆರೂವರೆ ಸಾವಿರ ರೂಪಾಯಿ ಹೋಗಿದೆ. ಆದರೆ ನಮ್ಗೆ ಒಂದು ರೂಪಾಯಿನೂ ರಿಟರ್ನ್ ಬಂದಿಲ್ಲ.
ಆ ಸಾಹೇಬ್ರು ಏನಂದರು, ಅಮೌಂಟು ರಿಟರ್ನ್ ಮಾಡಿಕೊಡ್ತೀನಿ ಅಂತ ಹೇಳಿದಾರಾ?
ರಿಟರ್ನ್ ಮಾಡ್ಕೊಡ್ತೀನಿ ಅಂತ ಹೇಳಿಲ್ಲ ಅವರು. ರಿಕವರಿ ಮಾಡ್ತಾಯಿದ್ದೀವಿ ಸರ್, ಎಷ್ಟು ರಿಕವರಿ ಆಗುತ್ತೆ ಗೊತ್ತಿಲ್ಲ, ಅವರೆಲ್ಲ ಖರ್ಚು ಮಾಡಿದ್ದಾರೆ ಏನೋ ಅಂತ ಹೇಳಿದ್ರು ಸಾಹೇಬರು. ಇವಾಗ ಅದಾದ ನಂತರ ನಮ್ಮ ಕೋರ್ಟಲ್ಲಿ ಗೊತ್ತಾಗುತ್ತಲ್ಲ ಏನು ಬಂದಿದೆ ಏನು ಬಂದಿಲ್ಲ ಅಂತ. ಅದಕ್ಕೆ ನಾವು ಸುಮ್ಮನೆ ಆಗಿದ್ವಿ. ಅದಕ್ಕೆ ನಾನು ಅದ್ರ ಬಗ್ಗೆ ಕೇಳ್ಕೊಳಕ್ಕೆ ಹೋಗಿಲ್ಲ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.